ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಸಾಂಬಾರು ಪುಡಿ ಒಂದು ವರ್ಷಕ್ಕಾಗುವಷ್ಟು ಹೇಗೆ ಮಾಡಿ ಇಟ್ಕೊಳ್ಳೋದು. ಮತ್ತು ಈಗ ಮೆಣಸು ತುಂಬ ಬರ್ತಾಯಿದೆ, ಅಂಗಡೀಲಿ ತುಂಬ ರೇಟ್ ಇದೆ. ಈಗ ಅವರೇ ಬೆಳೆದವರೇ ತಂದು ಡೈರೆಕ್ಟ್ ಸೇಲ್ ಮಾಡ್ತಾಯಿದ್ದಾರೆ. ಅದರಿಂದ ಸ್ವಲ್ಪ ಕಡಿಮೆ ರೇಟಿಗೆ ಸಿಗುತ್ತೆ. ಸಿಕ್ಕ ಮೆಣಸನ್ನು ನಾವು ಯಾವ ಥರ ಕ್ಲೀನ್ ಮಾಡಿ ಇಟ್ಕೊಳ್ಳೋದು, ವರ್ಷಕ್ಕೆ ಬೇಕಾಗುವಷ್ಟು ಯಾವ ಥರ ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಅಂತ ಫುಲ್ ಒಂದು ವೀಡಿಯೋ ಮಾಡಿದ್ದೀನಿ. ತಂದು ಯಾವ ಥರ ಇಟ್ಕೊಳ್ಬೇಕು, ಯಾವ ಥರ ಬಿಸಿಲಿಗೆ ಹಾಕಬೇಕು, ಏನೆಲ್ಲ ಮಾಡಬೇಕಂತ ಪೂರ್ತಿ ತೋರಿಸಿದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಮತ್ತೊಂದು ಅದರಲ್ಲಿ ಉಳಿದಂಥ ಮೆಣಸು ನಮಗೆ ಅದು ಕೂಡಲೇ ಖಾಲಿ ಮಾಡಬೇಕಾದಂಥ ಮೆಣಸಲ್ಲಿ ಒಂದು ಸಾಂಬಾರು ಪುಡಿ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಒಂದು ವರ್ಷದ ತನಕನೂ ತಲೆ ಬಿಸಿ ಇರೋದಿಲ್ಲ. ಕ್ಲೀನಾಗಿ ನೀಟಾಗಿ ಯಾವ ಥರ ಮಾಡೋದಂತ ತೋರಿಸಿದ್ದೀನಿ. ಅಂಗಡೀಲಿ ಈಗಲೇ ರೇಟ್ ಜಾಸ್ತಿ ಆಗ್ತಾಯಿದೆ. ಅವರು ನಮಗೆ ಈಗ ಅಲ್ಲೇ ಡೈರೆಕ್ಟ್ ತಂದು ಸೇಲ್ ಮಾಡೋರು ಒಂದು 200 ರೂಪಾಯಿ ಕೊಡ್ತಾಯಿದ್ದಾರೆ. ನೀವು ಜಾಸ್ತಿ ತಗೊಳ್ತೀನಂದರೆ 180ಕ್ಕೂ ಕೊಡ್ತಾರೆ. ಈಗಲೇ ತಂದು ಒಳ್ಳೆ ಬಿಸಿಲಿದೆ, ಒಳ್ಳೆ ರೀತಿ ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಅದನ್ನು ಕರೆಕ್ಟಾಗಿ ತೋರಿಸಿದ್ದೀನಿ. ಮತ್ತು ನಮ್ಮ ವೀಡಿಯೋಗಳು, ನಮ್ಮ ಮಾಡ್ತಿರೋ ರೆಸಿಪಿಗಳು ಯಾರಿಗೆಲ್ಲ ಇಷ್ಟ ಆಗ್ತಾಯಿದೆ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಇಷ್ಟೋ ತನಕ ಯಾರೆಲ್ಲ ನಮ್ಮ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಎಲ್ರಿಗೂ ನಮಸ್ಕಾರ. ನೋಡಿ, ಈಗ ಹುಡಿಯಾದ ಮೆಣಸಿದೆ ನೋಡಿ, ಆರಿಸಿ ಎಲ್ಲ ತೆಗೆದು ಹುಡಿಯಾದ ಮೆಣಸಿದೆ ನೋಡಿ. ಇಲ್ಲೆಲ್ಲ ಓಪನ್ ಆಗಿರುತ್ತೆ, ಅದರೊಳಗೆ ಬೀಜ ಇರೋದಿಲ್ಲ. ಅಂಥ ಮೆಣಸನ್ನೆಲ್ಲ ಆರಿಸಿ ತೆಗೆದಿಟ್ಟಿದ್ದೀನಿ. ಈ ಮೆಣಸನ್ನು ಉಪಯೋಗ ಮಾಡಿ ಒಂದು ಒಳ್ಳೆ ಸಾಂಬಾರು ಹುಡಿ ಮಾಡಿಡುವ. ಒಂದು ಹೆಚ್ಚು ಕಡಿಮೆ ಒಂದು ಮುಕ್ಕಾಲು, ಒಂದು 600 ಗ್ರಾಮ್ ಇದೆ ಇದು. ಮುಕ್ಕಾಲು ಕೆ ಜಿಗಿಂತ ಸ್ವಲ್ಪ ಕಡಿಮೆ ಇದೆ, 600 ಗ್ರಾಮ್ ಇದೆ. ಇದಕ್ಕೀಗ ಮಸಾಲೆ ಯಾವ ಥರ ಅಂತ ಒಂದೇ ಪ್ರಮಾಣದಲ್ಲೇ ಮಸಾಲೆ ತೋರಿಸ್ತಾ ಇದ್ದೀನಿ ನಾನು, ಅಳತೆ ಕರೆಕ್ಟ್ ಗೊತ್ತಾಗುತ್ತಂತ. ನೋಡಿ, ಒಂದು ಬೌಲಷ್ಟು ನಾನು ಹೆಸರುಬೇಳೆ ತೊಗೊಂಡಿದ್ದೀನಿ, ಇದು ಹೆಸರುಬೇಳೆ. ಅದೇ ಇದರಲ್ಲಿ ಒಂದು ಬೌಲ್ ಕಡಲೆಬೇಳೆ ತೊಗೊಂಡಿದ್ದೀನಿ, ಒಂದು ಬೌಲು ತೊಗರಿಬೇಳೆ ಇದು, ಒಂದು ಬೌಲು ಉದ್ದಿನಬೇಳೆ, ಆಮೇಲೆ ಅಷ್ಟೇ ಪ್ರಮಾಣದಲ್ಲಿ ಮೆಂತೆ, ಅಷ್ಟೇ ಪ್ರಮಾಣದಲ್ಲಿ ಜೀರಿಗೆ, ಅಷ್ಟೇ ಪ್ರಮಾಣದಲ್ಲಿ ಸಾಸಿವೆ. ಒಂದು ಇದು 7 ಬಗೆ ಸಾಮಾನನ್ನು ಈ ಥರ ತೊಗೊಂಡಿದ್ದೀನಿ. ಈಗ ನೋಡಿ, ಕೊತ್ತಂಬರಿ ಸ್ವಲ್ಪ ಜಾಸ್ತಿ, ಅದಕ್ಕೆ ಅಳ್ದು ಹಾಕ್ತಾಯಿದ್ದೀನಿ. ಒಂದು ಬೌಲ್ ಹಾಕಿದ್ದೆ, 2, 3, 4, 5 ಬೌಲ್.
ಅಂದರೆ ಒಂದೊಂದು ಬೌಲ್ ನಾವು ಜೀರಿಗೆ, ಸಾಸಿವೆ, ಮೆಂತೆ, ಉದ್ದಿನಬೇಳೆ, ಕಡಲೆಬೇಳೆ, ತೊಗರಿಬೇಳೆ, ಹೆಸರುಬೇಳೆ ತೊಗೊಂಡಿದ್ದೀವಲ್ಲ, ಅದೇ ಬೌಲಲ್ಲಿ 5 ಬೌಲಷ್ಟು ನಾನು ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಅಳತೆ ಕರೆಕ್ಟ್ ಗೊತ್ತಾಗಲಿ ಅಂತ ಹೇಳ್ತಾ ಇದ್ದೀನಿ. 5 ಬೌಲು ಕೊತ್ತಂಬರಿ ಮತ್ತೆಲ್ಲ ಒಂದೊಂದು ಬೌಲು. ಸ್ವಲ್ಪ ಚಕ್ಕೆ ಮತ್ತು ಲವಂಗ, ಅದು ನಿಮ್ಮ ಅಳತೆ ಪ್ರಮಾಣ ಏನು ಬೇಕಾಗಿಲ್ಲ. ನಾನೊಂದು ಸ್ವಲ್ಪ ತೊಗೊಂಡಿದ್ದೀನಿ ನೋಡಿ, ಇಷ್ಟು ತೊಗೊಂಡಿದ್ದೀನಿ. ಆಮೇಲೆ ಕರಿಬೇವು, ನೀವು ಕರಿಬೇವು ಎಷ್ಟು ಬೇಕಾದರೂ ಹಾಕಿ, ಅದ್ರ ಪರಿಮಳನೇ ತುಂಬ ಒಳ್ಳೆ ಕೊಡುತ್ತೆ. ಇಲ್ಲದೇ ಇದ್ದರೆ ಒಂದು ಹಿಡಿಯಷ್ಟು ಹಾಕಿ, ಇದೆ ಅಂತಾದರೆ ತುಂಬ ಜಾಸ್ತಿ ಹಾಕಿ ಪರವಾಗಿಲ್ಲ. ಆಮೇಲೆ ಹಿಂಗು ಹಾಕೋದ್ರಿಂದ ನೋಡಿ ಮೆಣಸೆಲ್ಲ ಹಾಕಿದ್ದೀನಿ. ಜಾಸ್ತಿ ಏನು ಫ್ರೈ ಬೇಕಾಗಿಲ್ಲ, ಯಾಕಂದರೆ ಇದು ಸೌಂಡ್ ಕೇಳ್ತಿರ್ಬೋದು ನಿಮಗೆ. ಸರಿ ಒಣದಂಥ ಮೆಣಸು. ಮತ್ತು ಈ ದಂಟಿದೆ ನೋಡಿ, ದಂಟನ್ನು ಕಟ್ ಮಾಡಬೇಡಿ, ದಂಟು ಇಟ್ಕೊಳ್ಳಿ, ಇದೇ ತುಂಬ ಟೇಸ್ಟ್ ಕೊಡುತ್ತೆ. ನೋಡಿ ಸಾಕು, ತುಂಬ ಒಣದ ಮೆಣಸಲ್ಲ, ತುಂಬ ಫ್ರೈ ಮಾಡ್ಕೊಳ್ಬೇಕಾಗಿಲ್ಲ, ಸಾಕು, ಫ್ರೈ ಆಗಿದೆ. ಇದನ್ನು ತೆಗಿತೀನಿ ಈಗ. ಈಗ ಅದೇ ಬಾಣಲಿಗೆ ಮೆಂತೆ ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಬೇರೆ ಬೇರೆನೂ ಹುರ್ಕೊಳ್ಬೋದು. ನಾನು ಒಟ್ಟಿಗೆ ಹಾಕಿದ್ದು ಸ್ವಲ್ಪ ಸ್ವಲ್ಪ ಸಾಮಾನೆಲ್ಲ ಒಟ್ಟಿಗೆ ಸೇರಿಸಿ ಹುರಿತಾ ಇದ್ದೀನಿ. ಚಕ್ಕೆ ಮತ್ತು ಲವಂಗ ಹಾಕ್ತಾಯಿದ್ದೀನಿ. ಈಗ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸ್ವಲ್ಪ ಗಮ್ಮ ಅಂತ ಪರಿಮಳ ಬರೋ ತನಕ ಹುರ್ಕೊಳ್ಳುವ. ಆವಾಗ ಮೆಂತ್ಯನೂ ಕರೆಕ್ಟಾಗಿ ಫ್ರೈ ಆಗುತ್ತೆ. ಈಗ ನೋಡಿ ಜೀರಿಗೆ ಹಾಕ್ತಾಯಿದ್ದೀನಿ. ಇಂಗುನು ಅದಕ್ಕೆ ಹಾಕಿ ಬಿಡ್ತಾಯಿದ್ದೀನಿ. 1 ಸ್ಪೂನಷ್ಟು ಹಿಂಗೆ ಹಾಕಿದ್ದೀನಿ. ಈಗ ಇದಕ್ಕೆ ಸಾಸಿವೆ ಹಾಕ್ತೀನಿ. ಸಾಸಿವೆ ಚಟಪಟ ಅಂತ ಸಿಡಿಯೋ ತನಕ ಹುರ್ಕೊಂಡ್ರೆ ಆಯ್ತು, ಎಲ್ಲ ಕರೆಕ್ಟಾಗಿರುತ್ತೆ ಆವಾಗ. ಈಗಲೇ ಗಮ್ ಪರಿಮಳ ಬರ್ತಾಯಿದೆ ಸಾಂಬಾರು ಹುಡಿದು. ನೋಡಿ ಸಾಸಿವೆ ಸಿಡಿತಾ ಇದೆ, ಸಾಕು ಇಷ್ಟಾದರೆ. ಈಗ ಇದನ್ನು ತೆಗಿತೀನಿ. ಈಗ ನೋಡಿ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ.
ಅದ್ರ ಜೊತೆನೇ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಎಲ್ಲದ್ರ ಜೊತೆನೇ ಕರಿಬೇವು ಫ್ರೈ ಆಗಿ ಬಿಡುತ್ತೆ. ನೋಡಿ, ತೊಗರಿಬೇಳೆ, ಹೆಸರುಬೇಳೆ ಹಾಕ್ತಾಯಿದ್ದೀನಿ. ನೋಡಿ, ಲಾಸ್ಟಿಗೆ ಉದ್ದಿನಬೇಳೆ. ಇದು ಗಮ್ ಅಂತ ಪರಿಮಳ ಬರೋ ತನಕ ಹುರ್ಕೊಳ್ಳಿ. ಆವಾಗ ಕರಿಬೇವು ಫ್ರೈ ಆಗಿರುತ್ತೆ. ಉದ್ದಿನಬೇಳೆ ಸ್ವಲ್ಪ ಫ್ರೈ ಆಗುವಾಗ ಹುಣಸೆಹಣ್ಣು ಹಾಕ್ತೀನಿ. ನೀವು ಹುಣಸೆಹಣ್ಣು ಹಾಕೋದಿಲ್ಲ, ಮಾಡುವಾಗಲೇ ಹಾಕ್ಕೊಳ್ತೀರಂದರೆ ಈಗ ಇದ್ರ ಜೊತೆ ಹಾಕೋದು ಬೇಡ, ಹೀಗೆ ಎಲ್ಲ ಒಟ್ಟು ಫ್ರೈ ಮಾಡ್ಕೊಳ್ಳಿ. ನೋಡಿ, ಉದ್ದಿನಬೇಳೆ ಕೆಂಪಾಗಿದೆ, ಎಲ್ಲ ಬೇಳೆಗಳು ಕೆಂಪಾಗಿದೆ, ಕರೆಕ್ಟ್ ಹದ ಬಂದಿದೆ. ಗಮ್ ಅಂತ ಪರಿಮಳ ಬರ್ತಾ ಇರುವಾಗಲೇ ಬಂದ್ ಮಾಡಿ ಬಿಡಬೇಕು ಗ್ಯಾಸ್. ಆಮೇಲೆ ಅದರಲ್ಲೇ ಒಳ್ಳೆ ರೀತಿ ಫ್ರೈ ಆಗುತ್ತೆ. ಈಗ ಪೌಡ್ರ್ ಮಾಡ್ಕೊಳ್ಳುವ. ಮಿಕ್ಸಿಗೆ ಬೇಕಾದ್ರೆ ಮನೆಯಲ್ಲಿ ಬೇಕಾದ್ರೂ ಮಾಡ್ಕೊಳ್ಬೋದು, ಇಲ್ಲ ಗಿರಣಿ ಕೊಟ್ಟು ಹಿಟ್ಟು ಮಾಡಿಸ್ಕೊಂಬರ್ಬೋದು. ಸಾಂಬಾರು ಮಸಾಲೆ ಎಲ್ಲ ಹುರಿದು ಕೊಟ್ಟರೆ ಅವರು ಒಳ್ಳೆ ರೀತಿ ಮಾಡಿ ಕೊಡ್ತಾರೆ. ಇಲ್ಲ ಮನೆಯಲ್ಲೇ ಮಾಡ್ತೀವಿ ಅಂದರೆ ಮನೆಯಲ್ಲೂ ಮಾಡ್ಕೊಳ್ಬೋದು. ಆದರೆ ಮಿಕ್ಸಿನ ಕ್ಲೀನ್ ಮಾಡಿ ಇಟ್ಕೊಳ್ಳಿ, ನೀರು ಪಸೆ ಇರಬಾರ್ದು, ಫುಲ್ ಡ್ರೈ ಆಗಿರಬೇಕು. ಈಗ ಮಸಾಲೆಗಳನ್ನು ಪುಡಿ ಮಾಡ್ಕೊಳ್ತೀನಿ ಫಸ್ಟ್. ನೋಡಿ, ಮಸಾಲೆ ಕೊತ್ತಂಬರಿ, ಜೀರಿಗೆ, ಆಮೇಲೆ ಸಾಸಿವೆ, ಮೆಂತ್ಯ ಎಲ್ಲ ಇದೆ ನೋಡಿ. ಈಗ ಪುಡಿ ಮಾಡ್ಕೊಳ್ತೀನಿ, ಪೌಡ್ರ್ ಮಾಡ್ಕೊಳ್ತೀನಿ. ನೋಡಿ, ಪೌಡ್ರ್ ಆಗಿದೆ. ನೋಡಿ, ಮಸಾಲೆ ಪೌಡ್ರ್ ಆಗಿದೆ. ಈಗ ಹುರಿದಿಟ್ಟಂಥ ಬೇಳೆ ಇದೆ ನೋಡಿ, ಅದನ್ನು ಹಾಕ್ಕೊಳ್ತೀನಿ. ಬೇಳೆ, ಹುಣಸೆಹಣ್ಣು, ಕರಿಬೇವು ಎಲ್ಲ ಒಟ್ಟಿಗೆ ಹಾಕೊಳ್ತಾ ಇದ್ದೇನೆ. ಒಳ್ಳೆ ರೀತಿ ಪೌಡ್ರ್ ಆಗುತ್ತೆ ಇದು. ನೋಡಿ, ಎಲ್ಲ ಹಾಕಿದ್ದೀನಿ. ಈಗ ಇದನ್ನು ಹಾಗೆ ಪೌಡ್ರ್ ಮಾಡ್ಕೊಳ್ತೀನಿ. ಹುಣಸೆಹಣ್ಣು ಸ್ವಲ್ಪ ಹುರಿದು ಹಾಕೊಳ್ಳೋದ್ರಿಂದ ಈ ಹಿಟ್ಟಿನೊಟ್ಟಿಗೆ ಒಳ್ಳೆ ರೀತಿ ಪೌಡ್ರ್ ಆಗುತ್ತೆ. ನೋಡಿ, ಮಸಾಲೆ ಮತ್ತು ಬೇಳೆ ಹುರಿದು ಬೇಳೆದು ಪೌಡ್ರ್ ಆಯಿತು. ಈಗ ಒಣಮೆಣಸು ಉಳ್ಕೊಂಡಿದೆ, ಅದನ್ನು ಹುಡಿ ಮಾಡಿಕೊಳ್ಳುವ. ಮೆಣಸಿದು ಹುಡಿ ಮಾಡಿಕೊಳ್ಳುವ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ತೀನಿ. ಈಗ ಇದಕ್ಕೆ ಅರ್ಶಿನ ಪುಡಿ ಹಾಕ್ಕೊಳ್ತೀನಿ. ಪ್ರತಿ ಸತಿ ಮಾಡ್ಕೊಳ್ಳುವಾಗಲೂ ಒಂದೊಂದು ಸ್ಪೂನ್ ಅರ್ಶಿನ ಪುಡಿ ಹಾಕ್ಕೊಂಡು ಪೌಡ್ರ್ ಮಾಡ್ತೀನಿ. ನೋಡಿ, ಒಂದು ಟ್ರಿಪ್ಪು ರುಬ್ಬಿ ಆಗಿದೆ. ಇದಕ್ಕೂ ಅಷ್ಟೇ ಒಂದೆರಡು ಸ್ಪೂನು ಅರ್ಶಿನ ಪುಡಿ ಹಾಕ್ಕೊಂಡೇ ರುಬ್ತೀನಿ. ನೋಡಿ, ಎರಡನೇ ಟ್ರಿಪ್ಪು ರುಬ್ಬಿ ಆಗಿದೆ. ಈಗ ಇದಕ್ಕೆ ಪುಡಿ ಮಾಡಿದ ಮಸಾಲೆ ಇದೆ ನೋಡಿ, ಅದನ್ನೆಲ್ಲ ಮಿಕ್ಸ್ ಮಾಡ್ತೀನಿ. ನೀವು ಗಿರಣಿ ಕೊಟ್ಟರೆ ಎಲ್ಲ ಒಮ್ಮೆಲೆಗೆ ಆಗುತ್ತೆ. ಮನೇಲಂದರೆ ಸ್ವಲ್ಪ ಬೇರೆ ಬೇರೆಯೇ ಎಲ್ಲ ಪೌಡ್ರ್ ಮಾಡ್ಕೊಳ್ಬೇಕಾಗುತ್ತೆ. ಗಿರಣಿಲಾದರೆ ಎಲ್ಲ ಒಂದೇ ಸಲ ಪೌಡ್ರ್ ಆಗುತ್ತೆ.
ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಎಲ್ಲ ಒಟ್ಟು ಮಿಕ್ಸ್ ಮಾಡ್ಕೊಳ್ಳೋ ಕರೆಕ್ಟಾಗಿ. ಮಿಕ್ಸ್ ಮಾಡ್ಕೊಂಡ ನಂತರ ಮತ್ತು ಪುನಃ ನಾವು ಮಿಕ್ಸಿಗೆ ಹಾಕಬೇಕು. ಆವಾಗ ಎಲ್ಲ ಒಳ್ಳೆ ರೀತಿ ಮಿಕ್ಸ್ ಆಗುತ್ತೆ. ಒಂದು ಸಲ ಮಾಡಿ ಇಟ್ಕೊಂಡ್ರೆ ತುಂಬ ಟೈಮ್ ತನಕನೂ ತಲೆ ಬಿಸಿ ಇರೋದಿಲ್ಲ ಸಾಂಬಾರು ಮಾಡುವಾಗ. ಯಾವುದೇ ಯಾವುದೇ ತರಕಾರಿ ಸಾಂಬಾರು ಮಾಡುವಾಗ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕೋದಾದರೆ ತೆಂಗಿನಕಾಯಿ ತುರಿನೂ ಹಾಕ್ಬೋದು, ಇಲ್ಲ ಬೇಳೆ ತರಕಾರಿ ಬೇಯಿಸಿ ಬರೀ ಸಾಂಬಾರು ಪುಡಿ ಹಾಕಿದರೂ ಸಾಕಾಗತ್ತಿದು. ಇಡ್ಲಿ ದೋಸೆಗೆಲ್ಲ ಮಾಡೋದಾದರೆ ನೀವು ಬರೀ ಸಾಂಬಾರು ಪುಡಿ ಹಾಕಿ ಬೇಳೆ ತರಕಾರಿ ಬೇಯಿಸಿದರೂ ಸಾಕಾಗತ್ತೆ. ಈಗ ಇದರಲ್ಲಿ ಸ್ವಲ್ಪ ಸ್ವಲ್ಪನೇ ಮಿಕ್ಸಿಗೆ ಹಾಕ್ಕೊಂಡು ಪುನಃ ಪೌಡ್ರ್ ಮಾಡ್ಕೊಳ್ತೀನಿ. ಒಳ್ಳೆ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಪೌಡ್ರ್ ಮಾಡ್ಕೊತೀನಿ. ನೋಡಿ, ಮಿಕ್ಸ್ ಮಾಡಿ ಒಂದು ಟ್ರಿಪ್ಪು ರುಬ್ಬಿದ್ದೀನಿ. ಪುನಃ ಮಿಕ್ಸ್ ಮಾಡಿ ರುಬ್ಬೋದ್ರಿಂದ ಒಳ್ಳೆ ಕಲರ್ ಕೊಟ್ಟುಬಿಡುತ್ತದು. ನೋಡಿ, ಎಲ್ಲ ಪುನಃ ರುಬ್ಬಿಯಾಗಿದೆ. 1 kg ಮೆಣಸು ಇಲ್ಲ, ಅದರಿಂದ ಕಡಿಮೆನೇ ಇದೆ. ಸಾಂಬಾರು ಪುಡಿ ಮಾತ್ರ ನಿಮ್ಗೆ ವರ್ಷಕ್ಕಾಗುವಷ್ಟು ಆಗಿದೆ ಇದು. ಒಳ್ಳೆ ರೀತಿ ಪ್ಯಾಕ್ ಮಾಡಿ ಇಟ್ಕೊಂಡ್ರೆ ವರ್ಷದ ತನಕ ಏನೂ ಹಾಳಾಗೋದಿಲ್ಲ. ಮೇಯ್ನ್ ಅದಕ್ಕೆ ನಾವು ಏನು ಹಿಂಗೆ ಹಾಕ್ತೀವಿ ನೋಡಿ, ಹಿಂಗಿಂದ ತುಂಬ ಟೈಮ್ ತನಕನೂ ಅದೇ ಘಮ ಘಮ ಇರುತ್ತೆ ಸಾಂಬಾರು ಪುಡಿ. ನೋಡಿ, ಎಷ್ಟು ಗಲೀಜಿರುತ್ತೆ, ತಂದು ಕ್ಲೀನ್ ಮಾಡಿ ಒಣ ಹಾಕಬೇಕು. ಇಲ್ಲದೇ ಇದ್ದರೆ ಅದು ಹಾಗೆ ನಮ್ಮ ಹೊಟ್ಟೆಗೆ ಹೋಗುತ್ತೆ. ಇಷ್ಟು ಗಲೀಜಿದೆ. ನೀರು ತೋರಿಸು. 2 ದಿನದ ಬಿಸಿಲಿದೆ ನೋಡಿ, ಒಳ್ಳೆ ರೀತಿ ಒಣಗಿದೆ. ಈಗ ಇದ್ರದ್ದು ತೊಟ್ಟು ಕಟ್ ಮಾಡ್ಕೊಳ್ಬೇಕು. ಇಡೀ ಇದ್ದಿದ್ದು ಬೇರೆ ಇಡಬೇಕು, ಕಟ್ಟಾಗಿದ್ದ ಮೆಣಸಿರುತ್ತೆ ನೋಡಿ, ಅದನ್ನು ಬೇರೆ ಇಡಬೇಕು. ನೋಡಿ, ಇದು ಕಟ್ಟಾದ ಮೆಣಸುಗಳು ಕಟ್ಟಾಗಿರುತ್ತೆ, ಮತ್ತು ಬೀಜ ಇರೋದಿಲ್ಲ, ಬೀಜ ಬಿದ್ದು ಹೋಗಿರುತ್ತೆ. ತೊಳೆದಾವಾಗ ಅದರೊಳಗೆ ನೀರು ಹೋಗಿರುತ್ತೆ. ಇದು ನೋಡಿ, ಇಂಥ ಕಟ್ಟಾಗಿದ್ದು ಅಂಥ ಮೆಣಸನ್ನು ಬೇರೆ ಇಟ್ಟಿದ್ದೀನಿ. ಇದನ್ನು ನೀವು ಯಾವುದೇ ಸಾಂಬಾರು ಪುಡಿ ಮಾಡೋದಿದ್ದರೆ, ಸುಕ್ಕ ಪೌಡ್ರಿಗೆ, ಹುಳಿ ಪೌಡ್ರಿಗೆ, ಇದಕ್ಕೆಲ್ಲ ಯೂಸ್ ಮಾಡ್ಕೊಂಡು ಒಂದು ವರ್ಷಕ್ಕೆ ಬೇಕಾಗುವಷ್ಟು ಮಾಡ್ಕೊಳ್ಬೋದು. ಇದನ್ನು ಸಪ್ರೇಟ್ ಇಟ್ಟಿದ್ದೀನಿ ನೋಡಿ. ಇದು ಕಟ್ಟಾಗದೇ ಇರುವಂಥ ಮೆಣಸು. ನೀವು ಇದನ್ನು ತುಂಬ ಟೈಮ್ ತನಕ ಇಟ್ಕೊಳ್ಬೋದು. ಮತ್ತು ಯಾವುದೇ ಮೆಣಸಾದರೂ ಕೂಡ ಈ ಥರ ದಂಟು ಪೂರ್ತಿ ತೆಗಿಬಾರ್ದು. ಈ ದಂಟಲ್ಲೇ ತುಂಬ ಪರಿಮಳ ಇರುತ್ತೆ. ನೀವು ಮಸಾಲೆ ಏನೇ ಮಾಡಿದರೂ ಇದು ದಂಟು ಇರಬೇಕು. ನಾವು ಬದನೆಕಾಯ್ದು ದಂಟು ತೆಗೆಯೋದಿಲ್ಲ ನೋಡಿ. ಬದನೆಕಾಯಿ ದಂಟಲ್ಲೂ ಅಷ್ಟೇ ತುಂಬ ಟೇಸ್ಟ್ ಇರುತ್ತೆ. ಹಾಗೆ ಮೆಣಸಿದು ಅಷ್ಟೇ. ನೀವು ಮಸಾಲೆ ಎಲ್ಲ ಹುರಿದ್ರೆ, ಏನು ಪುಡಿ ಮಾಡ್ತೀರಾ, ಏನು ಮಾಡಿದರೂ ಕೂಡ ಇದು ತುಂಬ ಟೇಸ್ಟ್. ಈ ಥರ ತೆಗಿಬಾರ್ದು, ತೊಟ್ಟು ಮಾತ್ರ ತುದಿದು ತೆಗಿಬೇಕು. ಇದು ನೀವು ಯೂಸ್ ಮಾಡ್ಬೋದು, ತುಂಬ ಟೈಮ್ ಯೂಸ್ ಮಾಡ್ಬೋದು. ಇದನ್ನು ಒಮ್ಮೆ ತೊಳೆದು ಕ್ಲೀನ್ ಮಾಡಿ ಒಣಗಿಸಿ ಇಟ್ಕೊಂಡ್ರೆ ವರ್ಷ ತನಕ ಯೂಸ್ ಮಾಡ್ಬೋದು. ಇದು ಕಟ್ಟಾಗಿದ್ದೆಲ್ಲ ತೆಗೆದಿದ್ದೀನಿ. ಇಡೀ ಮೆಣಸು ಸರಿ ಯಾವುದಿದೆ ನೋಡಿ, ಅಂಥ ಮೆಣಸು ಮಾತ್ರನೇ ತೆಗೆದಿಟ್ಟಿದ್ದೀನಿ.